Hi friends, welcome to the SJ vehicles world YouTube channel. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರು, ಯಾವುದೇ ವೆಹಿಕಲ್ ಓನರ್ ನಂಬರ್ ಆಗಿರೋದಿಲ್ಲ. ಈ ನಂಬರ್ಗೆ ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ ಫ್ರೆಂಡ್ಸ್. ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೇವೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ. ಈ ವೆಹಿಕಲ್ ಬಗ್ಗೆ ಓನರೇ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
ಸರ್.
ಸರ್, ಹೇಳಿ ಸರ್.
ನಾವು SJ vehicles ಅವ್ರ ಯೂಟ್ಯೂಬ್ ಚಾನಲಿಂದ ಮಾತಾಡೋದು ಸರ್.
ಹೇಳಿ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ ಒಂದು ವೆಹಿಕಲ್ ಕಳಿಸ್ಕೊಟ್ಟಿದ್ರು ಸರ್, ಯಾವ ವೆಹಿಕಲ್ ಅದು?
Sir, Zen sir, Maruti Zen.
Maruti Zen. Owner sir?
ಹಾಂ ಸರ್. ಸರ್, ಮೂರನೇ ಓನರ್ ಆಗಿದೆ ಸರ್.
ಮೂರೇ ಓನರ್, ತೊಗೊಳೋರು ನಾಲ್ಕನೇ ಓನರಾ ಸರ್?
ಹಾಂ, ಹೌದು ಸರ್.
Model sir?
Sir, 2003 sir ಮಾಡಲ್ಲು.
2003. ಗಾಡಿ ಕಂಡೀಷನ್ ಯಾವ ಥರ ಇದೆ ಸರ್?
ಸರ್, ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್, ಗಾಡಿ ಇಂಜಿನ್ ಎಲ್ಲ.
ರೀಪೇಂಟಿಂಗು, ಡೆಂಟಿಂಗು ಏನಾದರೂ ಇದೆಯಾ ಸರ್?
ಇಲ್ಲ ಸರ್, ಡೆಂಟಿಂಗ್ ಸ್ವಲ್ಪ ಲೈಟಾಗಿದೆ.
ಹಾಂ ಸರ್.
ರೀಪೇಂಟಿಂಗ್ ಎಲ್ಲ ಏನಾಗಿಲ್ಲ ಸರ್, ಒರ್ಜಿನಲ್ ಪೇಂಟಲ್ಲೇ ಇದೆ ಗಾಡಿ.
ಹೌದಾ sir. Tyre sir?
Sir, tyre ಒಂದು 80% ಇದೆ ಸರ್, ನಾಲ್ಕು ಟೈರು.
Stepney sir?
Stepney ಕೂಡ ಒಂದು 80% ಇದೆ sir.
Document sir?
Sir, FC lapse ಆಗಿದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್.
ಹೌದಾ sir. System sir?
Sir, system ಇದೆ ಸರ್ ಗಾಡಿಯಲ್ಲಿ.
ಇದೆಯಾ ಸರ್? ಲೋನ್ ಇದೆಯಾ ಸರ್ ಗಾಡಿ ಮೇಲೆ?
ಸರ್, ಲೋನೆಲ್ಲ ಏನಿಲ್ಲ ಸರ್.
ಕಿಲೋಮೀಟ್ರ್ ಏನಾಗಿದೆ ಸರ್?
ಸರ್, 1,28,000 ಸರ್.
1,28,000.
ಹ್ಞೂ.
ರೇಟ್ ಏನು ಹೇಳ್ತಾ ಇದ್ದೀರಾ ಸರ್ ಗಾಡಿಗೆ?
ಸರ್, 75,000 ಹೇಳ್ತಾ ಇದ್ದೀವಿ ಸರ್.
75,000 ಹೇಳ್ತಾ ಇದ್ದಾರೆ. ಯಾವ ಊರು, ಯಾವ ಜಿಲ್ಲೆ ಸರ್?
ಹ್ಞೂ. ಸರ್, ಕೋಲಾರ ಜಿಲ್ಲೆ, ಕೋಟಿಲಿಂಗೇಶ್ವರ ದೇವಸ್ಥಾನ ಸರ್.
ಕೋಲಾರ ಜಿಲ್ಲೆ, ಕೋಟಿಲಿಂಗೇಶ್ವರ ದೇವಸ್ಥಾನ.
ಹ್ಞೂ.
ಗಾಡಿ ನೋಡ್ಬೇಕಂದ್ರೆ ಎಲ್ಲಿ ಬರ್ಬೇಕು ಸರ್ ಕಸ್ಟಮರು?
ಸರ್, ಇಲ್ಲಿ ಕೋಟಿಲಿಂಗ ಬರ್ಬೇಕು ಸರ್.
ಕೋಟಿಲಿಂಗ, ಕೋಲಾರ ಜಿಲ್ಲೆ.
ಹ್ಞೂ, ಹಾಂ ಸರ್.
ಇನ್ನೂ ನೆಗೋಷಿಯಬಲ್ ಆಗುತ್ತಾ ಸರ್? ರೇಟ್ ಏನು ಫೈನಲ್ ಅದು?
ಇಲ್ಲ ಸರ್, ಬಂದರೆ ನೆಗೋಷಿಯೇಟ್ ಮಾಡ್ತೀವಿ ಸರ್.
ಏನು ಹೇಳ್ತಾ ಇದ್ದೀರಾ ಈಗ ರೇಟ್ ಅಂದರೆ ಅದು?
ಸರ್, 75,000 ಸರ್.
75,000 ಅಲ್ಲ?
ಹ್ಞೂ.
ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಸ್ಟಮರ್ ಬರ್ತಾರಲ್ಲ ಸರ್, ನೋಡಿ ನೆಗೋಷಿಯಬಲ್ ಮಾಡಿಕೊಡಿ ಸರ್.
ಸರಿ ಸರ್, ಮಾಡಿಕೊಡ್ತೀವಿ. ಇನ್ನೊಂದು ಏನಂದರೆ ಸುಮ್ಮನೆ ಸುಮ್ಮನೆ ಫೋನ್ ಮಾಡ್ತಾರೆ ಸರ್. ಹಂಗೆ ಇಲ್ದಿರ ಯಾರನ್ನ ಬೇಕಾದ್ರೆ ಅವರು ಬಂದರೆ ಇದು ಮಾಡಿಕೊಡ್ತೀವಿ ಸರ್.
ಓಕೆ ಸರ್, ಓಕೆ. ಆದಷ್ಟು ನಾ ಹೇಳಿ ಇದು ಮಾಡ್ತೀನಿ ಸರ್, ನೋಡಿ ನೆಗೋಷಿಯಬಲ್ ಮಾಡಿಕೊಡಿ ಸರ್.
ಹ್ಞೂ. ಸರಿ ಸರ್. ಹ್ಞೂ, ಸರಿ ಸರ್, ಬಂದರೆ ನೆಗೋಷಿಯೇಟ್ ಮಾಡಿಕೊಡ್ತೀವಿ.
Okay sir.
Okay sir.